ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಿನ್ನೆ ನಡೆದಂತ ಪಂದ್ಯ P B K S ಮತ್ತು C S K ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಗೆದ್ದು ಬೀಗಿದ್ದವ್ರು ಯಾರಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ಪಂಜಾಬ್ ಅವರು ಗೆದ್ದಿದ್ದಾರೆ. ಒಟ್ಟಾರೆಯಾಗಿ ಏಳು ವಿಕೆಟ್ಗಳಿಂದ ದೊಡ್ಡ ಮಟ್ಟದ ಗೆಲುವು. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹಿಸ್ಟ್ರಿನೇ ಆಗಿದೆ ಅಂತ ಹೇಳ್ಬೋದಾಗಿದೆ. ಒಂದು ಒಳ್ಳೆ ಅವಕಾಶ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನೋಡ್ಬೋದು ಒಟ್ಟಾರೆಯಾಗಿ ಇಲ್ಲಿ ಪಂದ್ಯ ಸೋತ ನಂತರ ಸಿ ಎಸ್ ಕೆ ತಂಡದ ನಾಯಕ Gaikwad ಅವರು ಏನು ಹೇಳ್ತಾರೆ, ಹಾಗೇನೆ ಇಲ್ಲಿ ರನ್ಔಟ್ ಆಯ್ತು. ಆ ಧೋನಿ ಅವರು ರನ್ಔಟ್ ಬಗ್ಗೆ ಕೂಡ ಒಂದು ಚರ್ಚೆ ಮಾಡ್ತೀವಿ, ಈ ಪಂದ್ಯ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ನೀವು ಮೋಟಿವೇಶನ್ ಮಾಡಿದ್ರೆ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ವಿಡಿಯೋ ಕೊನೆವರೆಗೂ ಮಾತ್ರ ನೋಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಿನ್ನೆ ಭರ್ಜರಿಯಾಗಿ ಪಂದ್ಯ ನಡೀತು. ಈ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಇಲ್ಲಿ ಋತುರಾಜ್ Gaikwad ತಂಡ ಸಿ ಎಸ್ ಕೆ ಅವರು ನೂರ ಅರವತ್ತೆರಡು ರನ್ ಮಾಡ್ತಾರೆ. ನೂರ ಅರವತ್ತ್ ಮೂರು ರನ್ ಗುರಿ ಬೆನ್ನತ್ತಿದ ಇಲ್ಲಿ ಪಂಜಾಬ್ ಅವರು ಕೂಡ ಸಖತ್ತಾಗಿ ಜಾನಿ ಬೆಸ್ಟೋ ನಲವತ್ತಾರು, ರಿಲಿ ರೋಸೋ ನಲವತ್ಮೂರು, ಒಳ್ಳೆ ಬ್ಯಾಟಿಂಗು ಇವರಿಂದ ಇವರಿಂದ ಬ್ಯಾಟಿಂಗ್ ಇಂದ ಆರಾಮಾಗಿ ಚೇಸ್ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಎರಡ್ ನೂರ ಎಂಬ ಅರವತ್ತೆರಡು ಚೇಸ್ ಮಾಡಿದಂತ ಆಟಗಾರ ಇವಾಗ ಎರಡು ನೂರ ಅರವತ್ತೆರಡು ಚೇಸ್ ಮಾಡೋದೇನು ಏನು ಕಮ್ಮಿ ಏನಿಲ್ಲ, ಆರಾಮಾಗಿ ಚೇಸ್ ಮಾಡಿದ್ರು, ಗೆದ್ರು. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಮೇಲೆ ಹೋದ್ರು. ಇವರು ಕೂಡ ಎಂಟು ಪಾಯಿಂಟ್ ಕೂಡ ಆಯ್ತು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಒಂದು ಅಂದ್ರೆ ರನ್ ಮೊದಲು ರನ್ಔಟ್ ಬಗ್ಗೆ ಮಾತಾಡೋಣ. MS Dhoni ಅವರು ಇಮೇಜ್ ನಲ್ಲಿ ನೋಡಿರ್ಬೋದು ನೀವು ಕೂಡ. ಇಲ್ಲಿ ಕೊನೆಯ ಓವರ್ ನಲ್ಲಿ ಒಂದು ಮೂರ್ ಎರಡು ಬಾಲ್ ಡಾಟ್ ಮಾಡಿದ್ರು. ಅದು ಒಂದು ಮೂರನೇ ಬಾಲಿಗೆ ಹೊಡೆದ ನಂತರ ಅಲ್ಲಿ ರನ್ಔಟ್ ಆಗ್ತಾರೆ. ಯಾವ ರೀತಿಯಾಗಿ ರನ್ಔಟ್ ಆಗ್ತಾರೆ ಅಂದ್ರೆ ಧೋನಿ ಅವರು ಬ್ಯಾಟಿಂಗ್ ಆಡುವ ಸಂದರ್ಭದಲ್ಲಿ ಮಿಚೆಲ್ ಒಂದ್ ರನ್ ಒಂದ್ ರನ್ ತೆಗೆಯೋಗೋಸ್ಕರ ಬರ್ತಾರೆ. ಅಲ್ಲಿ ಮಿಚೆಲ್ ಅವರಿಗೆ ಮತ್ತೆ ವಾಪಸ್ ಕೊಟ್ಟು ಕಳಿಸ್ತಾರೆ. ಇಲ್ಲಿ ವಾಪಸ್ ಕೊಟ್ಟು ಕಳ್ಸೋದಿಲ್ಲ, ಒಂದ್ ಅಲ್ಲೇ ನಿಲ್ತಾರೆ. ಯಾಕಂದ್ರೆ ಸ್ಟ್ರೈಕ್ ಧೋನಿ ಅವರಿಗೆ ಬೇಕಾಗಿತ್ತು, ಅದಕ್ಕೋಸ್ಕರ ಅಲ್ಲೇ ನಿಲ್ಲಿ ನಿಂತಿದ್ರು. ಹಾಗಾಗಿ ಇಲ್ಲಿ ಧೋನಿ ಅವರೇ ಒಂದು ಮುಂದೆ ಹೋಗಿ ಮತ್ತೆ ಮುಂದೆ ಹೋಗಿ ಔಟ್ ಆಗ್ತಾರೆ, ಒಂದು ರನ್ ತಗೊಂಡು ಹೋಗಿ ಔಟ್ ಆಗ್ತಾರೆ. ಅದು ಸೆಕೆಂಡರಿ ಮಾತು. ಧೋನಿ ಅವರ ಮನದಲ್ಲಿ ಏನಿತ್ತಪ್ಪ ಅಂದ್ರೆ ತಾವು ಇನ್ನೂ ಮೂರು ಬಾಲ್ ಆಡಿ ಬಿಗ್ ಸಿಕ್ಸರ್ ಹೊಡಿಬೇಕಂತ ಒಂದು ಧೋನಿ ಮನದಲ್ಲಿ ಇತ್ತು ಅಂತ ಅನಿಸುತ್ತೆ ಅಂತ ಹೇಳ್ಬೋದಾಗಿದೆ. ದೊಡ್ಡ ದೊಡ್ಡ ಕ್ರಿಕೆಟಿಗರು ಇದು ತಪ್ಪು ಅಂತ ಕೂಡ ಹೇಳ್ತಾ ಇದಾರೆ. ಯಾಕೆ ತಪ್ಪು ಅಂತ ಹೇಳ್ತಾ ಇದಾರೆ ಅಂದ್ರೆ ಮಿಚೆಲ್ ಇದೇ ಮಿಚೆಲ್ ಅವರು ಮಿಚೆಲ್ ಡೇರಿಯಲ್ ಮಿಚೆಲ್ ಅವರು ಸಖತ್ತಾಗಿ ಆಡುವಂತ ಆಟಗಾರ. ಕೇಳಿ ನೋಡಿರ್ಬೋದು, ವರ್ಲ್ಡ್ ಕಪ್ ನಲ್ಲಿ ಭಾರತ ವಿರುದ್ಧ ಶತಕ ಬಂದಿತ್ತು ಸ್ನೇಹಿತರೆ ಇವ್ರ ಕಡೆಯಿಂದ. ಇವರು ಇವರು ಕೂಡ ಒಂದು ಧೋನಿ ಯಾವ ರೀತಿಯಾಗಿ ಬಿಗ್ ಸಿಕ್ಸ್ ಸಿಕ್ಸರ್ ಹೊಡಿತಾರೆ ಅದೇ ರೀತಿಯಾಗಿ ಸಿಕ್ಸರ್ ಹೊಡೆಯುವಂತ ಎಲ್ಲಾ ಎಬಿಲಿಟಿ ಇದ್ರೂ ಕೂಡ ಇವರಿಗೆ ಸ್ಟ್ರೈಕ್ ಯಾಕೆ ಕೊಡ್ಲಿಲ್ಲ ಅಂತ ಒಂದು ಒಂದು ಕ್ವಶನ್ ಮಾರ್ಕ್ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಧೋನಿ ಅವರು ಒಂದು ರನ್ ಓಡ್ಬೇಕಾಗಿತ್ತು, ನೆಕ್ಸ್ಟ್ ಒಂದು ಒಂದ್ ಬಾಲ್ ನಲ್ಲಿ ಓಡಕ್ ಹೋಗಿ ಔಟ್ ಆದ್ರು, ಆದ್ರ ನೋಡಕ್ ಹೋಗಿ ಔಟ್ ಆದ್ರು. ಹಾಗಾಗಿ ಇವರಿಗೆ ಯಾಕೋ ಒಂದು ಸಿಂಗಲ್ ಕೊಡ್ಲಿಲ್ಲ ಅಂತ ಒಂದು ಎಲ್ಲರೂ ಕೂಡ ಒಂದು ಮನದಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತಾ ಇದೆ. ಇಲ್ಲಿ ಯಾರಂದ್ರೆ ಇಲ್ಲಿ ಹೇಳ್ತಾ ಇದಾರೆ ಇರ್ಫಾನ್ ಪಠಾಣ್ ಅವ್ರು ಹೇಳಿದ ಪ್ರಕಾರ ಇದು ಧೋನಿ ಅವರದ ತಪ್ಪು. ಕ್ರಿಕೆಟ್ ನಲ್ಲಿ ಯಾರಾದರೂ ಸಿಕ್ಸ್ ಹೊಡಿತಾರೆ, ಯಾರಿಗಾದರೂ ಸ್ಟ್ರೈಕ್ ಕೊಡಬೇಕು, ಇದು ಧೋನಿ ಅವರ ತಪ್ಪು ಅಂತ ಕೂಡ ಈ ರೀತಿಯಾಗಿ ಹೇಳ್ತಾ ಇದಾರೆ. ನಿಮ್ಮ ಪ್ರಕಾರ ಇದು ಧೋನಿ ಅವ್ರ ತಪ್ಪಾಗಿತ್ತ ಅಥವಾ ಮಿಚೆಲ್ ಅವ್ರ ತಪ್ಪಾಗಿತ್ತ ಅಂತ ಕೂಡ ಕಮೆಂಟ್ ಮಾಡ್ರಿ. ಇಲ್ಲಿ Gaikwad ಅವರು ಇನ್ನೊಂದೆರಡು ಮಾತು ಹೇಳ್ತಾರೆ ಅಂದ್ರೆ ಇಲ್ಲಿ ನಾವು ಸೋಲಿಗೆ ಕಾರಣ ಅಂದ್ರೆ ನಾವೇ ಕಾರಣ, ಇನ್ನೂ ಇನ್ನೂ ಐವತ್ತು ಅರವತ್ತು ರನ್ ಹೆಚ್ಚು ಹೊಡಿಬೇಕಾಗಿತ್ತು ಪಂಜಾಬ್ ವಿರುದ್ಧ ಗೆಲ್ಬೇಕಾದ್ರೆ, ಒಂದು ಸ್ಟ್ರೈಕ್ ರೇಟ್ ಮುಖಾಂತರ ಒಳ್ಳೆ ರೀತಿ ಬ್ಯಾಟಿಂಗ್ ಆಡಕ್ಕಾಗಿಲ್ಲ. ಕೊನೆ ಸಂದರ್ಭದಲ್ಲಿ ಪವರ್ ಪ್ಲೇನಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಯಿತು, ಆದ್ರೆ ಹದಿನ ಏಳರಿಂದ ಹದಿನೈದನೇ ಓವರ್ ತನಕ ಏನು ಆಟ ಆಡಿದ್ವಿ, ಇದು ನಮಗೆ ಸೋಲು ಸೋಲಕ್ಕೆ ಪ್ರಮುಖ ಕಾರಣ ಆಯಿತು ಅಂತ ಕೂಡ ಹೇಳ್ತಾ ಇದ್ದಾರೆ. ಕೊನೆಯಲ್ಲಿ ಕೂಡ ಒಂದು ಓವರ್ನಲ್ಲಿ ಹತ್ತತ್ತು ಬಂದ್ರು ಕೂಡ ದೊಡ್ಡ ಸ್ಕೋರ್ ಕಲೆ ಹಾಕೋಕ್ಕಾಗಿಲ್ಲ, ಅದಕ್ಕಾಗಿ ಪಂಜಾಬ್ದವರು ಆರಾಮಾಗಿ ಚೇಸ್ ಮಾಡಿದ್ರು. ಇದೇ ಒಂದು ಕಾರಣದಿಂದ ನಾವು ಸೋತೀವಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ತಪ್ಪಿಲ್ಲ, ಇದು ತಪ್ಪಿರೋದು ನಂದೇ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ತಪ್ಪಂದ್ರೆ ಧೋನಿಯವರು ಅದ್ಭುತವಾದಂಥ ದೊಡ್ಡ ಆಟಗಾರ, ಅವ್ರ ಬಗ್ಗೆ ಏನು ಹೇಳುವಂತಿಲ್ಲ. ಇವ್ರ ಬಗ್ಗೆ ಎಲ್ಲಾನು ಒಂದು ಒಳ್ಳೆ ರೀತಿ ಬಾಲಿಂಗ್ ಕೂಡ ಆಗಿಲ್ಲ, ಅದಕ್ಕೆ ನಾವು ಸೋತೀವಿ. ಯಾಕಂದ್ರೆ ಕೇವಲ ಮೂರೇ ವಿಕೆಟ್ಗಳಿಂದ ಗೆದ್ದಿದ್ದಾರೆ, ಎಲ್ಲರೂ ಕೂಡ ಸಖತ್ತಾಗಿ ಬಾಲಿಂಗ್ ಮಾಡಲಿಲ್ಲ, ಹಾಗೆ ನಾವು ಸೋತೀವಿ. ಬ್ಯಾಟಿಂಗ್ ವಿಭಾಗದಲ್ಲಿ ನಾವು ನಮ್ಮಿಂದ ತಪ್ಪಾಗಿದೆ ಖಡಾಖಂಡಿತವಾಗಿ. ಈ ರೀತಿಯಾಗಿ ಯಾರು ಯಾರು ಹೇಳ್ತಾ ಇದ್ದಾರೆ ಅಂದ್ರೆ ಇಂಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಇವರು Gaikwad ಅವರು ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಇಲ್ಲಿ ಸಿ ಎಸ್ ಕೆ ಅವರು ಸೋಲಿಗೆ ಕಾರಣ ಏನ್ಬೋದು ಕೂಡ ಕಮಿಟ್ ಮಾಡ್ರಿ. ಹಾಗೇನೆ ಇದಂತೂ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭನೇ ಆಯಿತು ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ಪ್ಲೇ ಆಫ್ ಹೋಗೋದು ಎಂಬುದು ಕೂಡ ಕಮಿಟ್ ಮಾಡ್ರಿ. ಪ್ಲೇ ಆಫ್ ಹೋಗ್ತಾರಾ ಅಥವಾ ಹೋಗಲ್ಲ ಅಂತ ಕಮಿಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.